ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬೆಂಗಳೂರಲ್ಲಿದ್ದೀವಿ. ಬೆಂಗಳೂರಿನ ಫ್ರೀಡಮ್ ಪಾರ್ಕು ಏನೋ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕನ್ನಡಿಗರ ಹಕ್ಕೊತ್ತಾಯಗಳ ಸಮಾವೇಶಕ್ಕೆ ದೂರದ ಊರಿಂದ ನಮ್ಮ ಪಕ್ಷದ ಹಿರಿಯ ಸೈನಿಕರು ಬಂದಿದ್ದಾರೆ. ಅವ್ರನ್ನ ಮಾತಾಡಿಸೋಣ. ಅವ್ರು ಯಾಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಯಾಕೆ KRS ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ ಅನ್ನುವಂಥದ್ದನ್ನ ಕೇಳೋಣ. ಸರ್ ನಮಸ್ಕಾರ.
ಸರ್ ಗೋಣಿ ಬಸಪ್ಪ.
ಏನು ನಿಮ್ಮ ಹೆಸರು? ಮುನಿಬಸಪ್ಪ. ಯಾವ ಊರು?
ಹೋಗಳಪ್ಪ.
ಭೋಗಾಪುರ. ಯಾವ ತಾಲೂಕು?
ಹರಪನಹಳ್ಳಿ ತಾಲೂಕು.
ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.
ಹೌದು.
ಸರ್ ನಮಸ್ಕಾರ.
ಸರ್, ಗೋಣಿ ಬಸಪ್ಪ.
ಏನು ನಿಮ್ಮ ಹೆಸರು? ಹಾಂ, ಗೋಣಿ ಬಸಪ್ಪ.
ಗೋಣಿ ಬಸಪ್ಪ.
ಗೋಣಿ ಬಸಪ್ಪ. ಯಾವ ಊರು?
ಗೋಪಾಲಪುರ, ಹರಪನಹಳ್ಳಿ ತಾಲೂಕು,
ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.
ವಿಜಯನಗರ ಜಿಲ್ಲೆ.
ಸರ್ ನಮಸ್ಕಾರ.
ಹಾಂ, ಎಸ್ ಕೊಟ್ರೇಶ್ ಅಂತಂದೇಳಿ.
ಏನು ನಿಮ್ಮ ಹೆಸರು? ಎಸ್ ಕೊಟ್ರೇಶು,
ಹಾಂ, ಮಾಜಿ ಗ್ರಾಮ ಪಂಚಾಯತಿ ಮೆಂಬರು.
ಮಾಜಿ ಗ್ರಾಮ ಪಂಚಾಯತ್ ಮೆಂಬರು.
ಹಾಂ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.
ಹಾಂ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ.
ಇದ್ರ ಕೃಷ್ಣಾರೆಡ್ಡಿನ ನೋಡಿ ನಾವು ಅವ್ರ ಆಸಕ್ತಿ ಮಾಡ್ತಕ್ಕಂಥ ಕೆಲಸ ನೋಡೇ ನಾನು ಪಕ್ಷಕ್ಕೆ ಸೇರ್ಪಡೆ ಆಗಿರೋದು.
ಹಾಂ
ನಾನು ಒಬ್ಬನ ಫಸ್ಟು. ಆಮೇಲೆ ಇವರು ನನ್ನ ಹಿಂದೆ ಸೇರ್ಪಡೆ ಮಾಡ್ಕೊಂತ ಬಂದೆ.
ಹಾಂ ಹಾಂ ಹಾಂ.
ಫಸ್ಟಿಗೆ ನಾವು ಮೊದಲು ಸೇರಿದ್ದಲ್ಲ, ಅವರೆಲ್ಲ ಮೊದಲು ಅವರೆಲ್ಲ ಹೋಗ್ಬಿಡೋರ, ಯಾರು ಪಕ್ಷದ ಸಂಘಟನೆ ಇದ್ದಿಲ್ಲ.
ಮೊದಲೆಲ್ಲ ನೀವೇ ಹರಪನಹಳ್ಳಿಗೆ ಮೊದಲು ಸೇರಿದ್ದು ನೀವೇ? ಹಾಂ ಹಾಂ.
ನಾನು ಬಂದಾಗ ಅಧ್ಯಕ್ಷ ಕಂಡಾಗ ಇದನ್ನ ಸಂಘಟನೆ ಮಾಡೋಣ್ರಿ, ಎಲ್ಲರೂ ಒಗ್ಗಟ್ಟಾಗನ್ರಿ ಅಂತಂದೇಳಿ ನಾವೆಲ್ಲ ಮಾತಾಡ್ಕೊಂಡು ಒಗ್ಗಟ್ಟಾಗಿ ನಾವು ತೀರ್ಮಾನ ತಗೊಂಡೇವೆ.
ಹ್ಞೂ
ಇನ್ನೂ ಭಾಳ ಜನ ಬಂದಿಲ್ಲ.
ಹ್ಞೂ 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 ಹ್ಞೂ. ಈಗ ಇವರೆಲ್ಲ ವಯಸ್ಸಾಗಿದೆ, ಇವ್ರಿಗೇನು ಅವಶ್ಯಕತೆ ಇಲ್ಲ.
ಹಾಂ
ಆರಾಮಾಗಿ ಮನೆಯಲ್ಲಿ ಉಂಡು ತಿಂದು ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡು ಕುಂದ್ರ ವಯಸ್ಸು.
ಹಾಂ ಹಾಂ
ಆದರೂ ಕೂಡ ಇವತ್ತು ಕರ್ನಾಟಕದಲ್ಲಿ ಒಂದು ಒಳ್ಳೆ ಪ್ರಾಮಾಣಿಕವಾದಂಥ ಆಡಳಿತ ರಾಜಕಾರಣ ಮಾಡಬೇಕು ಅಂತೇಳಿ, ಅದಕ್ಕೆ ಬೆಂಬಲಿಸ್ಬೇಕಂತೇಳಿ, ಅದಕ್ಕೆ ಆಶೀರ್ವಾದ ಮಾಡ್ಬೇಕಂತೇಳಿ ಬಂದಿದ್ದೀರಿ.
ಆಡಳಿತ. ಹಾಂ,
ಈಗ KRS ಪಕ್ಷನೇ ಯಾಕೆ ನಿಮಗೆ ಇಷ್ಟ ಆಯಿತು? ಈಗ ಕಾಂಗ್ರೆಸ್ ಐತೆ, BJP ಐತೆ, JDS ಐತೆ,
ಹೌದು ಹೌದು.
ಎಲ್ಲ ಭ್ರಷ್ಟ ರಾಜಕೀಯ ಇವರೆಲ್ಲ.
ಎಲ್ಲ ಪಕ್ಷಗಳು ಇದ್ರೂ ಕೂಡ ಈ ಥರ ನೀವು ಟೀ ಶರ್ಟ್ ಹಾಕೊಂಡು ಬರೋಕ್ಕ ಏನು ಅವಶ್ಯಕತೆ?
ಇಲ್ಲ ಸರ್, ಅದು ಮಾತಾಡೋಕ್ಕಾಗಲ್ಲ.
ಹಾಂ,
ನಾವು ಬಳ ಇದು ಇದಕ್ಕೆ ಹೋಗಿದ್ವಿ, ಮಂಡ್ಯಕ್ಕೆ ಹೋಗಿದ್ವಿ.
ಮಂಡ್ಯಕ್ಕೆ ಹೋಗಿದ್ರಿ?
ಮಂಡ್ಯಕ್ಕೆ ಹೋಗಿದ್ವಿ, ಬಳ್ಳಾರಿಗೆ ಹೋಗಿದ್ವಿ.
ಹಾಂ ಹಾಂ
ಅಲ್ಲಿ ನಮ್ಗೆ ಹಿಡಿಸ್ತು. ನಾವು ಇಲ್ಲಿ ಮಾಡ್ತಕ್ಕದ್ದು ಅನ್ನೋದು ಏನೇನು ಮಾಡ್ತಾರೆ ಊರಾಗ ಅನ್ನೋದು ಎಲ್ಲ ಗೊತ್ತಾಯ್ತು.
ಹಾಂ
ಅದಕ್ಕೆ ನಾವು ಬಿಡಬಾರ್ದು ಅಂತಂದು ಅಲ್ಲಿದ್ದ ಇಲ್ಲಿವರೆಗೂ ಬೆಂಗಳೂರಿಗೆ ಬಂದ ಖರ್ಚು ಇಟ್ಕೊಂಡು.
ಹಾಂ ಹಾಂ. ಖರ್ಚು ಇಟ್ಕೊಂಡು ಬಂದಿರಿ, ನಿಮ್ಮದೇ ಖರ್ಚು ಇಟ್ಕೊಂಡು ಬಂದಿರಿ.
ಹ್ಞೂ, ನಮ್ಮದೇ ಖರ್ಚು.
ಇಲ್ಲೇನ ಒಂದು 500 1000 ಕೊಟ್ಟಾರನ?
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಏನಾದರೂ ಗಾಡಿ ಬಾಡಿಗೆ ಕೊಟ್ರನ?
ಏನಿಲ್ಲ, ನಾವು
ಯಾವುದಿಲ್ಲ, ಏನಾದಲ್ಲ,
ಏನಾರು ತಿನ್ನಕ ಉಣ್ಣಕ ಕೊಡ್ತಾರನ?
ನಮಗೆ ಇದೆ.
ಏನಿಲ್ಲ ಏನಿಲ್ಲ,
ಇಲ್ಲ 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 ಏ ಚಿಕ್ಕ
ಏನಾರು ರಾತ್ರಿ ಬಿರಿಯಾನಿ ಚಿಕನ್ನು
ಯಾವ್ದು
ಹೊಸಪೇಟೆಗೆ ಹೋಗಿದ್ವಲ್ಲ,
ಹಾಂ
ಅವ್ರು ಕೇಳ್ತಾರ, ಹೇಳಕ್ಕಷ್ಟ.
3,500 ರೂಪಾಯಿ ಬಾಡಿಗೆ ಕೊಟ್ಟು ನಾವು ಹೋಗಿದ್ದೇವೆ.
ಹಾಂ
ಹೊಸಪೇಟೆಗೆ ಹೋಗಿದ್ವಲ್ಲ, ನೀವು ಬಂದಿದ್ರಲ್ಲ ದೇಣಿಗೆ ತಕ, ನಾವು 3,500 ರೂಪಾಯಿ ಟ್ಯಾಕ್ಸ್ ತಗೊಂಬಂದು ನಾವು ಬಂದ 20
ಹಾಂ, ಹೌದೌದು. ಹಾಂ ಹಾಂ ಹಾಂ,
3,500 ಬಾಡಿಗೆ.
ಜನ.
ಹೌದಲ್ಲ? ಹಾಂ, ಅಲ್ಲಲ್ಲ,
ನಾವು ಯಾರ್ದಾಗ 1 ರೂಪಾಯಿ ಕೇಳೋರಲ್ಲ. ಕೃಷ್ಣಾರೆಡ್ಡಿ ನೋಡೇ ನಾವು ಬಂದಿರೋದು.
ಇಲ್ಲಿ ಯಾರು ಕೂಡ ಹಾಕಂಗಿಲ್ಲ ಯಾರಿಗೆ.
ಹಾಂ,
ಈಗ ಬಾರಪ್ಪ ಯಜಮಾನ, ನಿನಗೊಂದು 500 ಕೊಡ್ತೀನಿ ಬಂದ್ಬಿಡು, ಬೇರೆ ಪಕ್ಷದಾಗ ಐತಲ್ಲ, ಊರಿಗೊಂದು ಕೃಷಿಯರ್ ಬುಟ್ಟೆ, ಊರಿಗೊಂದು ಬಸ್ ಬುಟ್ಟೆ, ಊರಿಗೊಂದು, ಆ ಥರ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಯಾವ ಪಕ್ಷ ಅಲ್ಲ. ಇಲ್ಲ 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 ಇಲ್ಲ.
ಇದು ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಭ್ರಷ್ಟಾಚಾರ, ಅನ್ಯಾಯ, ಮೋಸವನ್ನು ತಡೆಯೋಕ್ಕೆ ಹುಟ್ಟಿರ್ತಕ್ಕಂಥ ಪಕ್ಷಕ್ಕೆ ಆಶೀರ್ವಾದ ಮಾಡಕ್ ಬಂದಿರಿ.
ಹೌದೌದು. ಅದ ಪೊಲೀಸ್ ಸ್ಟೇಷನ್, ಆ ಪೊಲೀಸ್ ಸ್ಟೇಷನ್ ನಾನು ನೋಡಿ ನಮಗೆಲ್ಲ ಸಾಕಾಗೈತೆ. ಕಾಳು ಕಾಳು ಹುಡ್ತರಿಗೆ ಅವ್ರು ಭ್ರಷ್ಟ ಕಾಡ್ರು ಅವ್ರು.
ಹಾಂ,
ನನ್ನ ಮಗನ ಪೊಲೀಸ್ ಅದನ್ನ ನಾವು ಎದರಲ್ಲ ನಾವು ಯಾರಿಗೆ
ಹಾಂ, ಹೌದೌದು. ಇಲ್ಲ ನೋಡ, ನಿಮ್ಮ ಮಗನೇ ಪೊಲೀಸ್ ಇದ್ರು ಕೂಡ ನಿಮ್ಮ ಮಗನ ವಿರುದ್ಧ ತೊಡೆ ತಡ್ತೀರಿ. ಒಳ್ಳೆ ಕೆಲಸ ಮಾಡ್ರಪ್ಪ.
ಇಲ್ಲ ಇಲ್ಲ, ಒಳ್ಳೆ ಕೆಲಸ ಮಾಡ್ತೇವೆ. ಆಂಧ್ರ ಆದ್ರೆ ಅಲ್ಲ, ಆರ್ಮಿಗೆ ಇದ್ದಂಗೆ ಹೋದನು ಯಾರ ಹತ್ರ 1 ರೂಪಾಯಿ ಸಿಗಬೇಡ ಅಂತ ನಾವು ಹೇಳೇ ಕಳಿಸ್ಬಿಟ್ಟೆವು.
ಹಾಂ, ಒಳ್ಳೆ ಬುದ್ಧಿವಾದ ಹೇಳ್ತೀರಿ.
ಆರ್ಮಿ ರಿಟೈರ್ಡ್ ಆಗಿ ಪೊಲೀಸ್ ಡ್ಯೂಟಿ ಮಾಡ್ತಾರೆ ಸರ್.
ಅದು ಮಂಡ್ಯದಾಗ
ಹಾಂ, ಬಾ ಬಾ ಬಾ.
ಒಳ್ಳೆ ಡ್ಯೂಟಿ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ.
ಮಡವಳ್ಳಿದಾಗ ಭಾಳ ಖುಷಿ ಅಲ್ಲ.
ಈಗ ನಿಮಗೆ ಖುಷಿ ಐತಿ ಈ ಪಕ್ಷದಾಗ ಇರಾಕ? ಹಾಂ ಹಾಂ
ಖುಷಿ ಇರೋದಕ್ಕೆ ನಾವು ಇಲ್ಲಿಗೆ ಬಂದು ಅಂದ್ರೆ
ಇದನ್ನ ನಾವು ಎಂದು ನಾ ಯಾವ ಈ ಪಕ್ಷನ ಎಂದೂ ನೋಡಿಯಲ್ಲ.
ಹಾಂ ಹಾಂ
ನಾನು ಕಾಂಗ್ರೆಸ್ ಲೀಡ್ರು, ಎಲ್ಲ ಭ್ರಷ್ಟ ಕಾಂಗ್ರೆಸ್ಸು.
ಹಾಂ
ಆಮೇಲೆ ಸಿದ್ದರಾಮಯ್ಯನ ಏಳೂರು ಕಳ್ಳ, DK ಸಿಮಿ ಏಳೂರು ಕಳ್ಳರ ಅವರೆಲ್ಲ.
ಹಾಂ ಹಾಂ ಹಾಂ
ಎಲ್ಲ ಕರ್ನಾಟಕ BJP ಆಟ, ದಳದರ ಆಟ, ಎಲ್ಲ ಆಟ.
ಹಾಂ.
ಹೊಟ್ಟಿ ಪಾಡಿಗೆ ಮಾಡ್ತಾರೆ ಕೊಂಟು ಎಲ್ಲ ಓಟ್ ಹಾಕಿ ರೊಕ್ಕ ಇಸ್ಕೊಂಡು ಕಳ್ಳರು.
ಹೌದು. ಆದರೆ ಈ ಪಕ್ಷದಲ್ಲಿ ಎಲ್ಲ ಅಧಿಕಾರ ನಿಮಗೆ ಕೊಟ್ಟೈತೆ.
ಓ ಈ ಪಕ್ಷದಾಗ ನಾವು ಈ
ನೀವೇ ಪ್ರಶ್ನೆ ಮಾಡಬೇಕು, ನೀವೇ ಅವ್ನು DC ಆಗಲಿ, AC ಆಗಲಿ, ತಹಶೀಲ್ದಾರ್ ಆಗಲಿ, ಕುಲಕರ್ಣಿ ಆಗಲಿ, ಅವ್ನು ನಮ್ಮ ಗುಲಾಮ, ನಮ್ಮ ಕೆಲಸಗಾರ ಅಂತೇಳಿ ತೋರಿಸಿಕೊಟ್ಟಿದ್ದೇ ನಾವು.
ಹಾಂ ಬರೀ ಇವನ್ನ ಡ್ರೆಸ್ ಹಾಕ್ಯಂದಿಂದ ಅವರಿಗೆ ಪೊಲೀಸರು ಎದುರು ನಮಗೆ CTR ಸ್ಟೇಷನ್ನಾಗ ಅವ್ರ ಸಪ್ಪನ ಬಿದ್ದಂಗೆ ಆಗತ್ತೆ.
ಶಬಾಷ್. ಹಾಂ ಹಾಂ
ನಮ್ಮನ್ನ ನೋಡ್ತಾರೆ, ನಮ್ಮ ಹಿಂಗಿನ ಕಾಳು ಕೊಡ್ತಾರೆ ಅವ್ರು
ಹಾಂ. ಇರ್ಲಿ, ಒಟ್ಟಿನಲ್ಲಿ ಈಗ ಮನ ತುಂಬಿ ಖುಷಿ ಐತೆ.
ಕಾಳ್ರ. ಹೌದು ಹೌದು ಹೌದು.
ಹಾಂ,
ನಾವು ಯಾರು ಹೇಳಿದ್ರು ಬಿಡಲ್ಲ. ಕೃಷ್ಣಾರೆಡ್ಡಿ ಅವನು ಎಲ್ಲಿ ಸತ್ರು ಅಲ್ಲೇ ಸಾಯ್ತಾನ.
ಮುಖ್ಯಮಂತ್ರಿ ಆಗಲೇಬೇಕು.
ಆಗ್ಲೇಬೇಕಾದ ಆತ ಆತ ಹೋರಾಟ ಮಾಡ್ಬೇಕು, ನಾವು ಹೋರಾಟ ಮಾಡ್ಬೇಕು.
ಹಾಂ, ಎಸ್, ಈ ಶತಸಿದ್ಧ.
ಆತನಿಂದ ಗೆದ್ನಂದ್ರ ನಮಗೆ ಸ್ಥಾನಮಾನ ಸಿಗ್ತೈತಿ, ಅಡ್ಡಾಡಕ್ಕೂ ಇದಾಕತಿ, ಅಧಿಕಾರಿಗಳು ಎದುರ್ತಾರೆ
ಹ್ಞೂ, ಎದುರ್ತಾರ ಬಡವರಿಗೆ, ಹಿಂದುಳಿದವರಿಗೆ.
ಬಡವ್ರಿಗೆ. ಆಮೇಲೆ ಆಫೀಸ್ಗಳಿಗೆ ಹೋಗೋದು ಧೈರ್ಯ ಇರ್ತೈತೆ ಅವ್ರಿಗೆ.
ಹಾಂ, ಕಳ್ರ.
ಇವ್ರು ಯಾರು ಕಳ್ರು ಓಟ್ ಹಾಕ್ಯಂಡ್ ನಮ್ಮ ಬಿಲ್ಡಿಂಗ್
ಹೌದು.
ನನಗೆ ಎರಡು ಕಣ್ಣಿಲ್ಲ ಸರ್.
ಮನೆ ಮಕ್ಕಂತಾರ,
AC ಯಾವುದೋ AC ರೂಮ್ನಾಗ ಕೂರ್ತಾರ.
AC ರೂಮ್ನಾಗ ಕುಂದಿರ್ತಾರ.
ಹಾಂ,
ಮತ್ತೆ ರೊಕ್ಕ ಎಲ್ಲ ಕಂಡು ಮಾಡ್ಕೊಂಡು ಎಲೆಕ್ಷನ್ ಟೈಮ್ನಾಗ ರೊಕ್ಕ ಚೆಲ್ಲಕ್ ಬರ್ತಾರ ಅವರು.
ಮತ್ತೆ ಬರ್ತಾರ, ಚಲಾಕ್ ಬರ್ತಾರ. ಕರೆಕ್ಟ್.
ಕಳ್ರ ಅವ್ರದ್ದು ಏನು ಹೇಳ್ತೀವಿ, ನಮ್ಮ ಕೃಷ್ಣಾರೆಡ್ಡಿ ಗೆದಿಬೇಕು.
ಹಾಂ, ಈಗ ನಿಮ್ಮೊಂಥರ ವಯಸ್ಸಿನವರು ರೈತರು ರಾಜ್ಯದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದಾರೆ, ಅವ್ರಿಗೆ ಹೇಳಕ್ ಏನು ಇಷ್ಟಪಡ್ತೀರಿ ನೀವು?
ಯಾರಿಗೆ?
ಈಗ ರಾಜ್ಯದಲ್ಲಿ ಈಗ ನಿಮ್ಮ ತಾಲೂಕ್ನಾಗೆ ನೂರಾರು ಸಾವಿರಾರು ಜನ ರೈತರು ಅದಾರ, ಆದ್ರೂ ಅವರು KRS ಪಕ್ಷಕ್ಕೆ ಬರವಲ್ರು.
ಹೌದು.
ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಏ ಅವರು ಕಳ್ಳರು ಬರಲ್ಲ ಬಿಡ್ರಿ, ಅವರು ಕಳ್ಳರು ನಿಜವಾಗ್ಲೂ ಬರಲ್ಲ ಅವರು.
ಹಾಂ
ಅವರು ಯಾಕೆ ಬರಲ್ಲ ಅನ್ನೋದು ಗೊತ್ತಾಗಲ್ರಿ ಅವ್ರಿಗೇನು ತಿಳುವಳಿಕೆ ಐತಿಲ್ಲ ಅಂತ ನಾನು ಹೇಳೋದು.
ಹಾಂ, ಅಲ್ಲ, ಏನು ಹೇಳ್ತೀರಿ? ಹೌದಲ್ಲ, ಒಟ್ಟಿನಲ್ಲಿ ಬನ್ನಿ ಅಂತ ಹೇಳ್ರಿ ಈ ಮೂಲಕ ಆದ್ರೂ ಕೂಡ.
ಹ್ಞೂ.
ನಾವೆಲ್ಲ ಬಂದಿದ್ದೀವಿ ನೋಡ್ರಿ, ವಯಸ್ಸಾದವ್ರು ಇದೀವಿ.
ಏ ನಮ್ಮನ್ನು ವಯಸ್ಸಾದಲ್ಲ, ನಮ್ಮೂರಾಗ ನಮ್ಮ ತಲೆ ಎಲ್ಲ ಇಡೀ ಊರನ್ನ ನಿಂತ್ಕೊಳೈತೆ.
ಹೌದಲ್ಲ?
ನಮ್ಮೂರಾಗ ಯಾರು ಅಷ್ಟು ಅಂತ ಒಮ್ಮೆಗಟ್ಟೆಗೆ ಬಂದಾರ ಅಂದ್ರೆ ಮೂವರು ನಾಲ್ವರು ಲೀಡ್ರಲ್ಲಿ ಎಲ್ಲ ಹಳಬ್ರ ಮನೆ ಮಕ್ಕಂದಾರ.
ಹಾಂ,
ನಾವು ಇವತ್ತು ಮುಂದಕ್ಕೆ ಕರ್ಕೊಂಡು ಅಡ್ಡಾಡ್ತೇವೆ.
ಶಬಾಷ್.
ಮೊನ್ನೆನ ನಮ್ಮ ಇವ್ರಿಬ್ರಿಗೆ ಏನೋ ಅಂದ್ರಂತೆ, ವಯಸ್ಸು ಹೋದವ್ರು ಯಾಕೆ ಬಂದಾರ,
ಹ್ಞೂ,
ಹ್ಮ್.
80 ವರ್ಷ 90 ವರ್ಷ ಅಂತಂದ್ರು, ಹುಡ್ರನ್ ಕರ್ಕೊಂಬರ್ರಿ ಅಂದ.
ಹಾ, ಯಾಕೆ ಬಂದಾರಂತ ಅಂದ್ರ.
ಹಾಂ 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 ಹಾಂ.
ಅಲ್ಲಿ ಯಾರು ಬಂದ
ನೀವು ಹೇಳ್ಬೇಕು ಅವಾಗ, ನಿಮ್ಮನ್ನೆಲ್ಲ ಮನೆ ಕಳ್ಸಕ್ ಬಂದೀವಿ ಅನ್ಬೇಕು ನೀವು.
ಈಗ?
ನೀವೆಲ್ಲ ಅಲ್ಕ ಕೆಲಸ ಮಾಡ್ತಿರಲ್ಲ, ಅಲ್ಕ ಕೆಲಸ ಮಾಡೋರ್ನ.
ಅವರು ಪೋಕರು ರೊಕ್ಕ ಇಸ್ಕೊಂಡ್ ತಿಂತಾರ್ರಿ ಅವರು.
ಹಾಂ,
ಹ್ಞೂ, ರೊಕ್ಕ ಇಸ್ಕೊಂಡ್ ತಿಂತಾರ. ನಾವು ರೊಕ್ಕ ಇಸ್ಕೊನಲ್ಲ ನಾವು.
ಹೌದೌದೌದು.
ಹ್ಞೂ, ನೇತಿದ್ದೆ ಇರ್ಬೇಕು.
ನಾವು ಎಲ್ಲಿ ಹೋದ್ರೆ 1 ರೂಪಾಯಿನೂ ಕೇಳಲ್ಲ ಯಾರು.
ಹ್ಞೂ, ಹಂಗದು.
ಆಯ್ತು, ಒಳ್ಳೇದಾಗ್ಲಿ. ನಿಮ್ಮಂಥ ಹಿರಿಯರ ಆಶೀರ್ವಾದ.
ನಿಮ್ಮನ್ನ ನಾವು ನಿಮ್ಮನ್ನೊಬ್ರನ್ನು, ಆಮೇಲೆ ಹಡಗಲಿಗಿರ್ತಕ್ಕಂಥ ಯಾರು ಅವರು ಸಂಪನ್ನರು ಇದ್ರಲ್ಲ, ದೊಡ್ಡ ಸರ್ ಒಬ್ಬರು, ನಿನ್ನೊಬ್ಬರನ್ನ ನಾನು ಸರ್ನರು ಹೆಚ್ಚಿಗೆ ಅಂದ್ರೆ ನಿಮ್ಮ ಭಾಷಣನ ಮುಂದೆ ಮತ್ತು ನಮ್ಮ ತಾಲೂಕು ಜಿಲ್ಲಾಧ್ಯಕ್ಷರ ಭಾಷಣ ಇಲ್ಲ, ಮಾತಾಡೋದಿಲ್ಲ.
ಹಾಂ ಹಾಂ ಹಾಂ, ದೊಡ್ಡ ಮನೆ ಚಂದ್ರಶೇಖರ್ ದೊಡ್ಡ. ಹಾಂ, ನನ್ನ ನೋಡಿರಿ. ಹಾಂ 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 ಹೌದು.
ಅವ್ರು ಏನು ಮಾತಾಡ್ಯಾರ?
ಇರಲಿ, ಒಳ್ಳೇದಾಗಲಿ. ನಾನು ಈ ಮೂಲಕ ಕೇಳೋದಷ್ಟೇ, ನಿಮ್ಮ ಅಂತ ವಯಸ್ಸಾದವ್ರು ಈ ಆಶೀರ್ವಾದ KRS ಪಕ್ಷದ ಮೇಲೆ ಇರಲಿ. ಹಾಂ, ಧನ್ಯವಾದಗಳು.